ಇವಾಗ ತಾನೇ ನೋಡ್ಕೊಂಬಂದ್ವಿ. ಬ್ರ್ಯಾಟು ಹೆಸರು ಹೆಂಗಿದೆಯೋ ಹಂಗೆ ಸಿನಿಮಾ ಆಪೋಸಿಟ್ ಆಗಿ ಸೂಪರ್ ಆಗಿದೆ. ಒಳ್ಳೆ ಎಂಟರ್ಟೈನರು, ಎಲ್ಲರಿಗೂ ಒಳ್ಳೆ ಫನ್ ಇದೆ. ಲಾಸ್ಟಲ್ಲಿ ಒಂದು ಚಿಕ್ಕ ಟ್ವಿಸ್ಟ್ ಇಟ್ಟಿದ್ದಾರೆ. ಜೊತೆಗೆ ನಮ್ಮೆಲ್ಲ ಕಲಾವಿದರು ಶ್ರೀವತ್ಸ ಆಗಿರಲಿ, ಗೌರವ್ ಆಗಿರಲಿ, ಕೃಷ್ಣ ಸರ್ ಆಗಿರಲಿ, ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ವತ್ಸಂದು ಕಾಮಿಡಿ ಪಂಚ್ ಅಂತೂ ಎಕ್ಸ್ಟ್ರಾರ್ಡಿನರಿ ಆಗಿ ಬಂದಿದೆ. Shashank sir direction as always gripping ಆಗಿದೆ. So all the best to the whole team. ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಿ. Thank you.
ನನ್ನ shashank ಸರ್ಗೆ thanks ಹೇಳ್ತೀನಿ, ಯಾಕಂದರೆ ನಾವು ಸ್ಕೂಲು ಕಾಲೇಜ್ ಟೈಮಲ್ಲಿ ಅವ್ರನ್ನ ಫಿಲಮ್ ನೋಡ್ಕೊಂಡು ಬಂದಿದ್ದು. ಇವತ್ತು ಥ್ರೂಔಟ್ ಇಡೀ ಸಿನಿಮಾ ನನ್ನೊಂದು ಸಣ್ಣ ಸಣ್ಣ ರಿಯಾಕ್ಷನ್ಗೆ, ಒಂದು ಬರೀ ಒಂದು ಸಣ್ಣ ಸಣ್ಣ ಡೈಲಾಗ್ಗಳಿಗೆ ಎಷ್ಟು ನಗ್ತಾರೆ, ಎಂಜಾಯ್ ಮಾಡ್ತಾ ಇದ್ದಾರೆ, ಭಾಳ ಖುಷಿ ಆಗುತ್ತೆ. Thank you. ನಿಮ್ಮ ಸಪೋರ್ಟ್ ಎಲ್ಲರ ನನ್ನ ಮೇಲೆ ಇರಲಿ, ಎಲ್ಲರ ಮೇಲೆ ಇರಲಿ, ಟೀಮ್ ಮೇಲೆ. Thank you.
ಇನ್ನೊಂದು ಶಾಕಿಂಗ್ ವಿಷಯ ಇದೆ, ಅದನ್ನ ನವೀನ್ ಅವ್ರು ಹೇಳ್ತಾರೆ.
ಜಸ್ಟ್ ಮಿಸ್ ಮಾಡಿದೆ. ಹಾಯ್, ಎಲ್ಲರಿಗೂ ನಮಸ್ಕಾರ. BRAT cinema ನೋಡ್ಕೊಂಬಂದ್ವಿ. I think ಟ್ರೈಲರ್ನಾಗ ನಿಮಗೆ ಗೊತ್ತಾಗಿರುತ್ತೆ ಯಾವ್ದ್ರ ಸುತ್ತ ಈ ಸಿನಿಮಾ ಇದೆ ಅಂತ ಅಂದ್ಕೊಂಡು. ಇದು ತುಂಬ ಫೇಮಸ್ ಆಗಿರುವ ಗೇಮ್ ಜೊತೆಗೆ ಪ್ರಚಲಿತದಲ್ಲಿರುವಂಥ ಒಂದು ಗೇಮ್ ಸುತ್ತ ಗೇಮ್ ಥರನೇ ಪಿಕ್ಚರ್ ಹೇಳ್ದಾರ ಅಂತ ಅನ್ಸುತ್ತೆ. Because ಅಷ್ಟು ಎಂಟರ್ಟೈನಿಂಗ್ ಆಗಿ ಕೂರಿಸಿದ್ದಾರೆ ಸಿನಿಮಾನ. shashank ಸರ್ ಥಿಂಕ್ ಸಿಕ್ಸರಿಂದ ಒಬ್ಬರು ಆ್ಯಕ್ಟರ್ಗಳಿಗೆ ಕನ್ಸಿಸ್ಟೆನ್ಸಿ ಅದೊಂದು ತೊಂದರೆ ಇರೋದಿಲ್ಲ, ಬಟ್ ಡೈರೆಕ್ಟರ್ಸ್ ಆಗಿ ಆ ಕ್ರಿಯೇಟಿವ್ ಜಾಬ್ ಇರ್ತೈತಲ್ಲ, ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದು ಇರ್ತೈತಲ್ಲ, ಅದು ಭಾಳ ಚಾಲೆಂಜಿಂಗ್ ಅನ್ಸುತ್ತೆ. ಪ್ರತಿ ಸಿನಿಮಾದಲ್ಲೂ ಕೂಡ ತುಂಬ ಪ್ರಾಮಿಸಿಂಗ್ ಆಗಿ ಪ್ರತಿ ಸಿನಿಮಾನೂ ಅಷ್ಟೇ ಎಂಟರ್ಟೈನಿಂಗ್ ಆಗಿ ಭಾಳ ಚಲೋತ್ನಾಗೆ ತೊಗೊಂಬಂದರು. ಈ ಸಿನಿಮಾನೂ ಕೂಡ it will not disappoint you. And Krishna looks amazing, ಸಖತ್ತಾಗಿ ಕಾಣಿಸ್ತಾರೆ. ಆ್ಯಂಡ್ ಈ ಒಂದು ಫೀಮೇಲ್ ಲೀಡ್, ಎಂಟೈರ್ ಕಾಸ್ಟ್ ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಆ್ಯಂಡ್ ತುಂಬ ಚೆನ್ನಾಗಿ ಕೂರಿಸ್ತಾರೆ ಸಿನಿಮಾನ. ಸಖತ್ ಬ್ಯೂಟಿಫುಲ್ಲಾಗಿ ಕಟ್ಕೊಟ್ಟಾರೆ. ಅಂದರೆ ಶುರುವಿಂದ ಕೊನೆ ತನಕನೂ ಆ ಕ್ಯೂರಿಯಾಸಿಟಿ ಅಲ್ಲಲ್ಲಿ ಥ್ರಿಲ್ ಕೊಟ್ಕೊಂಡು ನಗಿಸ್ಕೊಂಡು ಒಂದು ಪ್ರಾಪರ್ ಎಂಟರ್ಟೈನರು, ಆ ಫ್ಯಾಮಿಲಿ ಎಂಟರ್ಟೈನರ್ ಅಂತಲೂ ಹೇಳ್ಬೋದು. ಎಲ್ಲರೂ ಒಟ್ಟಿಗೆ ನೋಡ್ಬೋದಂಥ ಸಿನಿಮಾ. ಆ್ಯಂಡ್ ನಿರ್ಮಾಪಕರು ಮಂಜುನಾಥ್ ಸರ್ ನಮ್ಮ ಊರವ್ರವರು. ಇದಕ್ಕಿಂತ ಮೊದಲ ಒಂದು ಸೂಪರ್ ಹಿಟ್ ಸಿನಿಮಾ ಕೊಟ್ಟಿದ್ರು, ಅದೂ ಒಳ್ಳೆ ಎಂಟರ್ಟೈನರು, ಅದು ಫಸ್ಟ್ ರ್ಯಾಂಕ್ ರಾಜು ಅಂತ. ಇವಾಗ ಮತ್ತೊಂದು ಎಂಟರ್ಟೈನಿಂಗ್ ಸಿನಿಮಾ ಜೊತೆಗೆ ಬಂದಾರ. ನಿಮ್ಮ ಆಶೀರ್ವಾದ ಇರಲಿ ಇಡೀ ತಂಡದ ಮೇಲೆ. ಆ್ಯಂಡ್
shashank ಸರ್ ಮತ್ತು ಕೃಷ್ಣ ಅವರು ಹಿಂದಿನ ಸಿನಿಮಾದಲ್ಲಿ ನಾನು ಪಾತ್ರ ಆಗಿದ್ದೆ. ಒಂದು ಒಳ್ಳೆ ಫ್ಯಾಮಿಲಿ ಸಬ್ಜೆಕ್ಟ್ ಕೊಟ್ಟಿದ್ದರು. ಈಗ ಒಂದು ಒಳ್ಳೆ ಥ್ರಿಲ್ಲರ್ ಸಿನಿಮಾ ಕೊಟ್ಟಿದ್ದಾರೆ. ಈ ಅಂದರೆ ಒಂದೊಳ್ಳೆ ಬೆಟ್ಟಿಂಗ್ ಅನ್ನೋ ಒಂದೊಂದು ಪಾಪ್ಯುಲರ್ ಸಬ್ಜೆಕ್ಟ್ನ ಇಟ್ಕೊಂಡು ಎಷ್ಟು ಎಂಟರ್ಟೈನಿಂಗ್ ಆಗಿ ಹೇಳ್ಬೋದು ಅಷ್ಟು ಎಂಟರ್ಟೈನಿಂಗ್ ಆಗಿ ಹೇಳಿದ್ದಾರೆ. ಸಿನಿಮಾ ಭಾಳ ಅಂದರೆ ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡುತ್ತೆ ಕೊನೆವರೆಗೂ. ಸೀರಿಯಸ್ ಸಬ್ಜೆಕ್ಟ್ ಆದ್ರೂ ಅದನ್ನ ಅಂದರೆ ಏನು ತುಂಬ ಲೈಟ್ ಹಾರ್ಟೆಡ್ ಒಂದು ಹ್ಯೂಮರಲ್ಲಿ ತಗೊಂಡು ಹೋಗ್ತಾರೆ. ಕೃಷ್ಣ ಅವ್ರು ಇರ್ಬೋದು, ನಮ್ಮ ರಮೇಶ್ ಇಂದಿರಾ ಸರ್ ಇರ್ಬೋದು, ಪ್ರತಿಯೊಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸ್ಪೆಷಲ್ ಕಂಗ್ರ್ಯಾಚುಲೇಷನ್ಸ್ shashank ಸರ್ಗೆ. ಈ ಥರ ಇನ್ನೂ ಒಂದಷ್ಟು ಬೇರೆ ಬೇರೆ ಜಾನರ್ಗಳನ್ನ ಟ್ರೈ ಮಾಡ್ತಾಯಿರಿ ಅಂತ. Thank you, thank you.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.